ಈ ಭಾರತೀಯ ಜನತಾ ಪಕ್ಷದವರು ಸುಳ್ಳು ಹೇಳ್ಕೊಂಡು ಎಲ್ಲ ಕಡೆ ತಿರುಗಾಡ್ತಾ ಇದ್ದಾರೆ. ಸುಳ್ಳು ಹೇಳ್ಕೊಂಡು ಒಂದ್ಸಾರಿ ಪ್ರಧಾನಮಂತ್ರಿಗಳೇ ಹೇಳಿದ್ರು, ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಕ್ಕಾಗಲ್ಲ, ಒಂದು ವೇಳೆ ಮಾಡಿದ್ರೆ ಕರ್ನಾಟಕ ರಾಜ್ಯ ದಿವಾಳಿ ಆಗ್ಬಿಡ್ತದೆ, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನಾವು 2 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು, 2 ವರ್ಷದಲ್ಲಿ ಎಲ್ಲ 5 ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದೇವೆ. ಸುಮಾರು 90,000 ಕೋಟಿ ರೂಪಾಯಿಗಳನ್ನ, 90,000 ಕೋಟಿ ರೂಪಾಯಿಗಳನ್ನ ಈ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. ಅವಲ್ಲದೇನೆ ಯಾವ ಅಭಿವೃದ್ಧಿ ಕೆಲಸಗಳನ್ನು ಕೂಡ ನಿಲ್ಲಿಸಿಲ್ಲ. ನೀರಾವರಿ ಇರ್ಬೋದು, ರಸ್ತೆಗಳ ಕೆಲಸ ಇರ್ಬೋದು, ಸೇತುವೆಗಳ ನಿರ್ಮಾಣ ಮಾಡೋದಿರ್ಬೋದು, ಆಸ್ಪತ್ರೆಗಳನ್ನು ಕಟ್ತಕ್ಕಂಥದ್ದು ಇರ್ಬೋದು, ಅಥವಾ ಶಾಲೆಗಳನ್ನು ಕಟ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಉದ್ಯೋಗ ಕೊಡ್ತಕ್ಕಂಥದ್ದು ಇರ್ಬೋದು, ಯಾವುದೇ ಕಾರ್ಯಕ್ರಮ ನಿಲ್ಲಿಸಿಲ್ಲ. ಭಾರತೀಯ ಜನತಾ ಪಕ್ಷದವರು ಅಪಪ್ರಚಾರ ಮಾಡ್ತಾರೆ. ಏನಂತ ಅಪಪ್ರಚಾರ? ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗಿದ್ದಾವೆ, ದುಡ್ಡಿಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ ಮೇಲೆ ಸರ್ಕಾರದಲ್ಲಿ ಹಣ ಇಲ್ಲ. ಇದು ಎಲ್ಲವೂ ಕೂಡ ಅಪ್ಪಟ ಸುಳ್ಳು. ಯಾಕಂತಂದ್ರೆ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿಜೆಪಿ ಪಕ್ಷ ಸರ್ಕಾರಗಳಿದಾವಲ್ಲ, ಅವೆಲ್ಲವೂ ಕೂಡ ಕಾಪಿ ಹೊಡೆದು ಬಿಟ್ಟಿದ್ದಾವೆ. ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನ ಕಾಪಿ ಹೊಡೆದು ನರೇಂದ್ರ ಮೋದಿಯವರ ಯೋಜನೆಗಳು ಅಂತೇಳಿ ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಬೆಲೆ ಏರಿಕೆ ವಿರುದ್ಧ ಬಿಜೆಪಿಯವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಬೆಲೆ ಏರಿಕೆ ಕಾರಣ ಯಾರು ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಬೆಲೆ ಏರಿಕೆಗೆ ಕಾರಣ ನರೇಂದ್ರ ಮೋದಿಯವರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ. ಈಗ ಚಿನ್ನ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವಾಗ ಬಂದಾಗ, ಪ್ರಧಾನಮಂತ್ರಿ ಆದಾಗ 11 ವರ್ಷಗಳ ಹಿಂದೆ ಎಷ್ಟಿತ್ತಪ್ಪ ಬೆಲೆ?
28,000 ರೂಪಾಯಿ ಇತ್ತು. 10 ತೊಲ ಚಿನ್ನಕ್ಕೆ 28,000 ರೂಪಾಯಿ. ಈಗ 1 ಲಕ್ಷ ರೂಪಾಯಿ ದಾಟಿದೆ. ಯಾರ ಕಾರಣ ಇದಕ್ಕೆ? ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಗೊಬ್ಬರ, ಔಷಧಿ ಇವುಗಳೆಲ್ಲ ಜಾಸ್ತಿ ಆಗ್ಲಿಕ್ಕೆ ಯಾರ ಕಾರಣ? ಯಾರ್ರೀ ಕಾರಣ? ಯಾರ್ರೀ ಕಾರಣ? ನರೇಂದ್ರ ಮೋದಿಯವರು, ಬಿಜೆಪಿಯವರು. ನಾವು ಇನ್ನೊಂದು ಆಗ್ಬಾರ್ದು, ಘಟನೆಗಳು ಯಾವುದೇ ಟ್ರಾಜೆಡಿ ಆಗಬಾರ್ದು, ಎಲ್ಲೂ ಕೂಡ ಆಗಬಾರ್ದು, ಯಾವುದೇ ಸರ್ಕಾರದಲ್ಲಿ ಆಗಬಾರ್ದು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸ್ಟ್ಯಾಂಪೀಡ್ನಿಂದ 11 ಜನ ಸತ್ರು. ಬಿಜೆಪಿಯವರು Siddaramaiah ರಾಜೀನಾಮೆ ಕೊಡಬೇಕು. ಹಾಗಾದ್ರೆ ಕುಂಭಮೇಳದಲ್ಲಿ ಸುಮಾರು 40-50 ಜನ ಸತ್ರಲ್ಲ, ಅದಕ್ಕೆ ಯಾರು ಹೊಣೆ? ಯಾರ್ರೀ ಹೊಣೆ ಅದಕ್ಕೆ? ಸಾಯ್ಬಾರದು, ಟ್ರಾಜೆಡಿ ನಡೀಬಾರದು, ದುರಂತಗಳು ನಡೀಬಾರದು. ಆದ್ರೆ ಇವೆಲ್ಲ ಒಂದೊಂದು ಸಾರಿ ನಾವು ತಪ್ಪು ಮಾಡದೆ ಹೋದರೂ ಕೂಡ ನಮ್ಮ ನಿಲುವುಗಳಿಗೆ, ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಕೆಲವು ಘಟನೆಗಳು ನಡೀತವೆ. ಆದ್ರಿಂದ ಈ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ, ಬರೀ ಸುಳ್ಳು ಹೇಳೋದು, ಸುಳ್ಳೇ ಅವ್ರ ಮನೆ ದೇವರು. ಇವ್ರು ಏನಾದರೂ ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಏನಾದ್ರು ಮಾಡಿದ್ರ? ಏನಾದ್ರು ಮಾಡಿದಾರೇನ್ರಿ ಅಜಯ್ ಸಿಂಗ್? 371J ಮಾಡಿದವ್ರು ಯಾರು? ಅವತ್ತು SM Krishna ಅವರು ಮುಖ್ಯಮಂತ್ರಿ ಕರ್ನಾಟಕದಲ್ಲಿ, ಕೇಂದ್ರದಲ್ಲಿ ವಾಜಪೇಯಿ ಪ್ರಧಾನಮಂತ್ರಿ, ಅದ್ವಾನಿಯವರು deputy prime minister ಮತ್ತು ಹೋಮ್ ಮಿನಿಸ್ಟರ್. ಅವ್ರಿಗೆ ಒಂದು SM Krishna ಅವರು ಪತ್ರ ಬರೀತಾರೆ, 371J ಮಾಡಿ, ತಿದ್ದುಪಡಿ ಮಾಡಿ, ಸಂವಿಧಾನಕ್ಕೆ ಸೇರಿಸಿ ಅಂತ ಮಾಡಿದಾಗ ಇದೇ ಅದ್ವಾನಿಯವರು SM Krishna ಅವರಿಗೆ ಬರೆದಂತ ಪತ್ರ ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಇದನ್ನ ಹೇಳಿದವರು ಯಾರು? ಮಿಸ್ಟರ್ ಅದ್ವಾನಿ. ಮಿಸ್ಟರ್ ಅದ್ವಾನಿ ಅವತ್ತು ದೇಶದ ಉಪಪ್ರಧಾನಿಯಾಗಿದ್ದಂತ ಅದ್ವಾನಿಯವರು ಯಾವ ಪಕ್ಷದವರು? ಬಿಜೆಪಿ. ಏನ್ ಬಹಳ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾರೆ.
ಕೊಟ್ಟ ಮಾತಿನಂತೆ ನಡ್ಕೊಂಡು ಅಂತ ಹೇಳ್ತೀವಿ, ಮಾತಾಡ್ತಾರೆ. ಮಾಡಲಿಲ್ಲ. ಇವತ್ತು ಬೀದರಿಂದ ಬಳ್ಳಾರಿಯವರೆಗೆ, ವಿಜಯಪುರದವರೆಗೆ 7 ಜಿಲ್ಲೆಗಳಲ್ಲಿ ಏನ್ರಿ ಬೋಸರಾಜ್, ಯಾರು ಮಾಡಿದವರು? ನಾವಲ್ಲ. ರಾಯಚೂರು ಸೇರಿ ಕುಮಾರ್ ನಾಯಕ್ ತಿಳ್ಕೊಂಡಿರ್ಬೇಕು ನೀವು. ಇದು ಮಾಡಲಿಲ್ಲ ಅವರು. ಪತ್ರ ಬರೆದ ಪತ್ರ ಕಾಪಿ ಇದೆ, ಅದ್ವಾನಿಯವರು ಬರೆದಿರ್ತಕ್ಕಂಥ ಪತ್ರದ ಕಾಪಿ ಇದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಈ ಬಿಜೆಪಿಯವರು ಮಾಡಲಿಲ್ಲ. ಆಯ್ತು, ಈ ಕಲ್ಯಾಣ ಕರ್ನಾಟಕದಲ್ಲಿ ಏನಾದ್ರು ಅಭಿವೃದ್ಧಿ ಮಾಡಿದಾರ ಏನ್ರಿ? ಅಜಯ್ ಸಿಂಗ್ ಅಭಿವೃದ್ಧಿ ಮಾಡಿದಾರ ಬಿಜೆಪಿಯವರು? ಏನು ಮಾಡಲಿಲ್ಲ, ಬರೀ ಲೂಟಿ ಹೊಡೆಯೋದಷ್ಟೇ ಕೆಲಸ ಅವ್ರದ್ದು, ಲೂಟಿ ಹೊಡೆಯೋದಷ್ಟೇ ಕೆಲಸ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈಗ ಹೇಳಿದ್ರು ಇವರು, ಅಜಯ್ ಸಿಂಗ್ ಅವರು ಹೇಳಿದ್ರು, ಬಸವಣ್ಣವರ ವಚನ ಹೇಳಿದ್ರು, ನಾವು ಬಸವಣ್ಣವರ ಅನುಯಾಯಿಗಳು, ಬಸವಣ್ಣವರು ಏನು ಹೇಳಿದ್ದಾರೆ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಬಸವಣ್ಣವರ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡು ನಡೀತಕ್ಕಂಥವ್ರು. ಅದಕ್ಕೆ ಬಸವಣ್ಣವರ ಅನುಭವ ಮಂಟಪ ಇದೆಯಲ್ಲ ಬೀದರ್ನಲ್ಲಿ, ಬಸವ ಕಲ್ಯಾಣದಲ್ಲಿ, ಅದನ್ನು ಪುನರ್ ರಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಹಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇನ್ನು ಒಂದು ವರ್ಷದಲ್ಲಿ ಮುಗಿಸ್ತೇವೆ. ಬಸವಣ್ಣವರ ಫೋಟೋ ಇಟ್ಟವ್ರು ಯಾರು? ಸಾಂಸ್ಕೃತಿಕ ನಾಯಕ ಅಂತ ಮಾಡಿದವ್ರು ಯಾರು? ಬಿಜೆಪಿಯವರ. ಬಸವಣ್ಣನವ್ರ ಬಗ್ಗೆ ಬಹಳ ಮಾತಾಡ್ತಾರಲ್ಲ, ಇವನ್ನೆಲ್ಲ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರ, Siddaramaiah ನ ನೇತೃತ್ವದ ಸರ್ಕಾರ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಅವರು ಏನು ಮಾಡಲಿಲ್ಲ, ಬರೀ ಲೂಟಿ ಹೊಡೆಯೋದು. ಅಭಿವೃದ್ಧಿ ಒಂದು ಸ್ವಲ್ಪನೂ ಕೂಡ ಅವರು ಜವಾಬ್ದಾರಿಯಿಂದ ಕೆಲಸ ಮಾಡಲಿಲ್ಲ.
ಇಂಥ ಬಿಜೆಪಿಯವರಿಗೆ ತಕ್ಕ ಪಾಠವನ್ನು ನೀವು ಕಲಿಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನೀವೆಲ್ಲ 2023ರಲ್ಲಿ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ತಂದದ್ರಿಂದ ನಾವು 2013ರಿಂದ 18ರವರೆಗೆ ಅಧಿಕಾರದಲ್ಲಿದ್ದು, ಆಗ 165 ಭರವಸೆಗಳನ್ನು ಕೊಟ್ಟಿದ್ದು. 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸ್ತೋ. ಈ ಸಾರಿ 2023ರಲ್ಲಿ ಅಧಿಕಾರಕ್ಕೆ ಬಂದಾಗ 593 ಭರವಸೆಗಳನ್ನು ಕೊಟ್ಟಿದ್ದು. ಈಗಾಗಲೇ 2 ವರ್ಷದಲ್ಲಿ 242 ಭರವಸೆಗಳನ್ನ ಪೂರೈಸಿದ್ದೇವೆ. ಇನ್ನು ಅಧಿಕಾರದಲ್ಲಿ 3 ವರ್ಷ ಇರ್ತೀವಿ. 3 ವರ್ಷದಲ್ಲಿ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತೀವಿ. ಕಾಂಗ್ರೆಸ್ ಸರ್ಕಾರ ಏನು ಮಾತು ಕೊಡ್ತದೆ ಜನಗಳಿಗೆ ಚುನಾವಣಾ ಸಂದರ್ಭದಲ್ಲಿ, ಆ ಮಾತುಗಳನ್ನ ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದೇ ಬಿಜೆಪಿಯವರು 2018ರಲ್ಲಿ 600 ಭರವಸೆಗಳನ್ನು ಕೊಟ್ಟಿದ್ರು. 600 ಭರವಸೆಗಳಲ್ಲಿ 10% ಅಂದ್ರೆ 60 ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಆಗಲಿಲ್ಲ. 60 ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಆಗಲಿಲ್ಲ. ಅದರಿಂದ ನಾವು ಬಸವಣ್ಣವ್ರು ಹೇಳಿದ್ರಲ್ಲ, ನುಡಿದಂತೆ ನಡಿ ಅಂತೇಳಿ, ಹಾಗೆ ನುಡಿದಂತೆ ನಡೆದಿದ್ದೇವೆ. ಕೊಟ್ಟ ಮಾತುಗಳನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ, ಮುಂದೆನೂ ಕೂಡ ಮಾಡ್ತೇವೆ. ಬರೀ ಹೈದರಾಬಾದ್ ಕರ್ನಾಟಕ ಅಷ್ಟೇ ಅಲ್ಲ, ಗೋವಿಂದರಾವ್ ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಕರ್ನಾಟಕಕ್ಕೆ ವಿಶೇಷ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇಡೀ ರಾಜ್ಯದಲ್ಲಿ ಯಾವ್ಯಾವ ತಾಲೂಕುಗಳು, ಯಾವ್ಯಾವ ಜಿಲ್ಲೆಗಳು ಹಿಂದುಳಿದಿದ್ದಾವೆ, ಆ ಜಿಲ್ಲೆಗಳಿಗೆ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಒಟ್ಟಾರೆಯಾಗಿ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇವತ್ತು ನಾವು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ GST ಕಲೆಕ್ಷನ್ನಲ್ಲಿ. GST collection, goods and service tax, ಇಡೀ ದೇಶದಲ್ಲಿ ಎರಡನೇ ಸ್ಥಾನ. ನಾವು ಇವತ್ತು GDPಗೆ 11-12ರಲ್ಲಿ 7% ಮಾತ್ರ ಕಾಂಟ್ರಿಬ್ಯೂಟ್ ಮಾಡ್ತಿದ್ದೋ. ಈಗ 8.7% ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಕರ್ನಾಟಕ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಇನ್ನಷ್ಟು ಅಭಿವೃದ್ಧಿ ಮಾಡಬೇಕಾದ್ರೆ ನಿಮ್ಮ ಆಶೀರ್ವಾದ ಇರಬೇಕು. ನಿಮ್ಮ ಆಶೀರ್ವಾದ ಇದ್ರೆ ನಮಗೆ ಶಕ್ತಿ ಬರ್ತದೆ, ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.